By February ರಿಲೀಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸಿನಿಮಾ ಒಂದು ಅದ್ಭುತವಾದ love story and Shashi sir launch ಆಗ್ತಾ ಇದ್ದಾರೆ ಆಸ್ ಎ ಹೀರೋ ಆಗಿ ಇದರಲ್ಲಿ. ಆ ಥರ ಯಾವುದೇ ರಿಲಿಜನ್ಸ್ ಹರ್ಟ್ ಆಗೋ ಥರ ಆಗಲಿ, ಯಾವುದೇ ಜಾತಿಗಳು ಹರ್ಟ್ ಆಗೋ ಥರ ಏನಿಲ್ಲ sir content. It's a pure love story. ಒಂದು ಹಿಂದೂ ಮುಸ್ಲಿಂ ಲವ್ ಸ್ಟೋರಿನೇ, ಬಟ್ ಒಂದು ನೀಟಾಗಿ ಹೋಗುವಂಥ ಒಂದು ಜರ್ನಿ ಸರ್ ಆಗಿದೆ.
ಯಾವಾಗ ರಿಲೀಸ್ ಪ್ಲಾನ್ ಮಾಡ್ತೀವಿ?
ಸರ್, ಫೆಬ್ರವರಿ ಮಿಡಲ್ ಪ್ಲಾನ್ ಮಾಡ್ತಾ ಇದೀವಿ ಸರ್ ರಿಲೀಸ್ಗೆ. ಅಂದರೆ ಫೈನಲ್ ಪೋಸ್ಟ್ ಪ್ರೊಡಕ್ಷನಲ್ಲಿದೆ. ಸೊ ಅದಾಗ್ತಾ ನಂಗೆ ರಿಲೀಸಿಗೆ ಬಂದ್ಬಿಡ್ತೀವಿ.
ಇವರಿಬ್ಬರು ಹೊರತಾಗಿ ಬೇರೆ ಇನ್ಯಾರೆಲ್ಲ ಕಲಾವಿದರು?
ಸರ್, ಸ್ಟಾರ್ ಕ್ಯಾಸ್ಟ್ ಬಂದು ಶಶಿ ಅವರು, ಪಾವನ್ ಅವರು ಇದ್ದಾರೆ. ಆ್ಯಂಡ್ ಬುಲೆಟ್ ಪ್ರಕಾಶ್ ಸರ್ದು ಒಂದು ಮೇಜರ್ ಕ್ಯಾರೆಕ್ಟರ್ ಇತ್ತು, ಅವ್ರು ಮಾಡಿದ್ದಾರೆ. ಆ್ಯಂಡ್ ಮೋಹನ್ ಜುನೇಜಾ ಅವರು ಇದ್ದಾರೆ, ಜೈ ಜಗದೀಶ್ ಮತ್ತು ಅವ್ರ ಮಿಸಸ್ ವಿಜಯಲಕ್ಷ್ಮಿ ಸಿಂಗ್ ಇದ್ದಾರೆ, ಆಮೇಲೆ ಬ- ಕಬೀರ್ ಸಿಂಗ್ ಇದ್ದಾರೆ, ಆ್ಯಂಡ್ then Salman ಇದ್ದಾರೆ. ಸೊ ಈ ಥರ ಒಂದಷ್ಟು ಕ್ಯಾರೆಕ್ಟರ್ಸ್ಗಳಿದೆ ಸರ್. ಆ್ಯಂಡ್ ಸಂದೀಪ್ ಅಂತ ವಿಲನ್ ಆಗಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾರೆ ಇದರಲ್ಲಿ. ಹೀಗಿದೆ ಸರ್ ಸ್ಟಾರ್.
ಈಗ ಮೋಹನ್ ಜುನೇಜ ಅವರು ಮತ್ತೆ ಬುಲೆಟ್ ಪ್ರಕಾಶ್ ಅವರು ಇಲ್ಲ.
ಹೌದು, ಶಿವರಾಮ್ ಅವರು ಇದ್ದಾರೆ, ಅವರು ಇಲ್ಲ.
ಸೊ ಮೂವರ್ ಇಲ್ಲ.
ಹೌದು
ಹಂಗಾಗಿ ಅವ್ರ ಡಬ್ಬಿಂಗ್ ಪೋರ್ಷನ್ಸ್ ಎಲ್ಲ ಹೇಗೆ ಕವರ್ ಮಾಡಿದ್ರಿ?
ಸರ್, ಶಿವರಾಮ್ ಸರ್ದೆಲ್ಲ ಡಬ್ಬಿಂಗ್ ಆಗಿತ್ತು, ಮೋಹನ್ ಜುನೇಜಾ ಸರ್ದು ಡಬ್ಬಿಂಗ್ ಆಗಿತ್ತು. ಅಂದ್ರೆ ನಾವು ಶೂಟ್ ಮುಗಿಸ್ಕೊಂತಾನೆ ಡಬ್ಬಿಂಗ್ ಮಾಡ್ಕೊಂಡ್ವಿ. ಬುಲೆಟ್ ಪ್ರಕಾಶ್ ಸರ್ದೊಂದು ಇದಾಗಿತ್ತು. ಆಕ್ಚುಲಿ ಅವ್ರು ಡಬ್ಬಿಂಗ್ ಬರಬೇಕಿತ್ತು, ಆ ಟೈಮಲ್ಲಿ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿತ್ತು. ಸೊ ಅದನ್ನ ನಾವು ಮಿಮಿಕ್ರಿ ಗೋಪಿ ಅವ್ರು ಬಂದು ಮಾಡ್ಕೊಟ್ಟಿದ್ದಾರೆ ಸರ್. ಆಲ್ಮೋಸ್ಟ್ ಮ್ಯಾಚಿಂಗ್ ಆಗಿದೆ. ಸೊ ನಾನು ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಅವ್ರದ್ದೆಲ್ಲ ವಾಯ್ಸು ಅಂತ, ಬಟ್ ಹೇಳಲಿಲ್ಲ ಅಂದ್ರೆ ಆಡಿಯನ್ಸ್ಗೆ ಆಲ್ಮೋಸ್ಟ್ ಅವ್ರದ್ದೇ ವಾಯ್ಸು ಅನ್ನೋ ಥರ ಒಂದು ಫೀಲ್ ಇರುತ್ತೆ ಸರ್. ಆಗಿದೆ. ಆ್ಯಂಡ್ ಎರಡು ಫೈಟ್ ಇದೆ ಸಿನಿಮಾದಲ್ಲಿ. ಆ್ಯಂಡ್ ಹೇಳ್ದಂಗೆ ಐದು ಸಾಂಗ್ಸು ತುಂಬ ಅದ್ಭುತವಾಗಿ ಮನೋರ್ ಕಂಪೋಸ್ ಮಾಡಿದ್ದಾರೆ. ಸೊ ನನ್ನ ಅವ್ರ ಕಾಂಬಿನೇಷನ್ ಎರಡನೇ ಸಿನಿಮಾ ಇದು. ಸಾಂಗ್ಸ್ ಮೇಲೆಲ್ಲ ತುಂಬ ಭರವಸೆ ಇದೆ ಸರ್. ಆಲ್ರೆಡಿ ಒಂದು ಸಾಂಗ್ ದೇವರು ದೇವರು ಅಂತ ಒಂದು ಸಾಂಗ್ ರಿಲೀಸ್ ಮಾಡಿದ್ವಿ, ಚೆನ್ನಾಗಿ ಹೋಯ್ತು ಅದು. ಆ್ಯಂಡ್ ಇವಾಗ ನೆಕ್ಸ್ಟ್ ಈ ಸಾಂಗ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಿಮ್ಮೆಲ್ಲರೂ ಸಪೋರ್ಟಲ್ಲಿ ಇಲ್ಲಿ ಲಿರಿಕಲ್ ವಿಡಿಯೋ ಇವತ್ತು ಲಾಂಚ್ ಮಾಡಿದ್ದೀವಿ. ಇದಾದಷ್ಟು ಬೇಗ ಅಫಿಷಿಯಲ್ ಆಗಿ ಲಾಂಚ್ ಆಗುತ್ತೆ ಸರ್.
ಎಲ್ಲ ಮಾಧ್ಯಮದವ್ರಿಗೂ ನಮಸ್ತೆ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಆ, ನಮ್ಮ ಇಂಡಸ್ಟ್ರಿ, ನಮ್ಮ ಸಿನಿಮಾ, ನಮ್ಮ ಮಾಧ್ಯಮ ಎಲ್ಲವೂ ಸಮೃದ್ಧವಾಗಿ ಬೆಳೀಲಿ ವರ್ಷ ಅಂತ ನಾನು ಕೇಳ್ಕೊತೀನಿ. Mehabooba ಸಿನಿಮಾ ತುಂಬ ಪ್ರೀತಿಯಿಂದ ಮಾಡಿದಂಥ ಸಿನಿಮಾ ಇದು. ನಾವೆಲ್ಲರೂ ಇಡೀ ತಂಡ ಇವತ್ತೇನೋ ಒಂಥರ ಸಮಾಧಾನ ಇದೆ ಆ, ಈ ಹಂತಕ್ಕೆ ಬಂದು ನಿಂತ್ಕೊಂಡಿರೋದಕ್ಕೆ. ಸಿನಿಮಾ ಎಲ್ಲ ಹಾರ್ಡ್ ವರ್ಕ್, ನಮ್ಮೆಲ್ಲರ ಶ್ರಮ ಈ ಜರ್ನಿನಲ್ಲಿ ತುಂಬ ಮೀನಿಂಗ್ಫುಲ್ ಅಂತ ಅನ್ಸಿದೆ ನನಗೆ. ಈ ಜರ್ನಿ, ಈ ಸಿನಿಮಾ, ಈ ಪಾತ್ರ, ನನ್ನ ತಂಡ, ತುಂಬ ಪ್ರೀತಿಯಿಂದ ಈ ಸಿನಿಮಾನ ನಾವು ನಿಮಗೆ ಪ್ರೆಸೆಂಟ್ ಮಾಡ್ತೀವಿ. ತುಂಬ ಬ್ಯೂಟಿಫುಲ್ ಆಗಿ ಕಟ್ಕೊಡೋ ಪ್ರಯತ್ನ ಮಾಡಿದೀವಿ. ತುಂಬ ಹಾನೆಸ್ಟ್ ಆಗಿ, ತುಂಬ ಡಿಸಿಪ್ಲಿನ್ ಆಗಿ ಸಿನಿಮಾನ ಮಾಡಿದೀವಿ. Because ಏನಕ್ಕೆ ಈ ಮಾತು ಹೇಳ್ತೀನಿ ಅಂದರೆ, ಕೋವಿಡ್ ಅದು ಮೀನ್ ನಮಗೆ ಗೊತ್ತು ಎಷ್ಟು ಹರ್ಡಲ್ಸ್ಗಳನ್ನ ನಾವು ಫೇಸ್ ಮಾಡಿದೀವಿ ಅಂತ. ಅದನ್ನೆಲ್ಲ ಮೀರಿ ಈ ಸಿನಿಮಾ ಬಂದು ಇವತ್ತು ನಿಂತ್ಕೊಳ್ಳೋದು ಅಂದರೆ ಒಂದು ದೊಡ್ಡ ಚಾಲೆಂಜ್ ಆಗಿತ್ತು ನಮಗೆ. ಬಂದು ನಿಂತಿದ್ದೀವಿ. ಸೊ ಹಾಗಾಗಿ ತುಂಬ ತುಂಬ ಖುಷಿ ಇದೆ ನಮಗೆ. I am sure ನಿಮ್ಮೆಲ್ರಿಗೂ ಈ ಸಿನಿಮಾ ಅಷ್ಟೇ ಇಷ್ಟ ಆಗುತ್ತೆ ನಮ್ಮ ಕೆಲಸ ಅಂತ ನಂಬಿದ್ದೀನಿ. ನಾನು ಇಡೀ ತಂಡ is very very special.
ನನ್ನನ್ನು ಈ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ಆ್ಯಂಡ್ ಈ ಜರ್ನಿಯಲ್ಲಿ ನನಗೆ ಇಷ್ಟು ಸಪೋರ್ಟಾಗಿ ನಿಂತಿರೋದಕ್ಕೆ ನನ್ನ ಇಡೀ ತಂಡಕ್ಕೆ ನಾನು ಯಾವಾಗಲೂ ಗ್ರೇಟ್ಫುಲ್ ಆಗಿರ್ತೀನಿ. Anoop sir, thank you. And Kiran sir, thank you. Kiran sir ಹಾಗೂ ನನ್ನ ಅಸೋಸಿಯೇಷನ್ ನನ್ನ ಮೊದಲನೇ ಸಿನಿಮಾಯಿಂದ ಬರ್ತಾ ಇದೆ. ನಾನು ತುಂಬ ಲಕ್ಕಿ ಆ್ಯಂಡ್ ಫಾರ್ಚುನೇಟ್ ಅಂತ ಕನ್ಸಿಡರ್ ಮಾಡ್ತೀನಿ. ಯಾಕೆಂದರೆ ಗೊಂಬೆಗಳ ಲವ್ ಸಿನಿಮಾ ಸಿಕ್ಕಿದ್ದು ಆಗಿದ್ದು ಆ ಜರ್ನಿ ನನ್ನ ಇಡೀ ಕೆರಿಯರ್ಗೆ ಇವತ್ತು ಆ- ಆ ಒಂದು ಸಿನಿಮಾ ತುಂಬ ದೊಡ್ಡ ಬೆನ್ನೆಲುಬಾಗಿ ನಿಂತ್ಕೊಂಡಿದೆ. ಸೊ ಹಾಗಾಗಿ ಆ ಸಿನಿಮಾ ಸಿಕ್ಕಿದ್ದು ಕಿರಣ್ ಸರ್ ಕಡೆಯಿಂದ ನನಗೆ ಯಾವತ್ತಿನ ದಿನ. ಸೊ ಯಾವತ್ತೂ ಈ ಕೆರಿಯರ್ನಲ್ಲಿ ನನ್ನ ಪ್ರತಿ ಹೆಜ್ಜೆನಲ್ಲೂ ಸರ್ ಇದ್ದೇ ಇರ್ತಾರೆ, ಅವ್ರ ಸಪೋರ್ಟ್ ಯಾವತ್ತೂ ಇದೆ. Thank you, thank you so much. And.